channapatna ದ ಬಡಾ ಮಕಾನ್ ಹಜರತ್ ಸೈಯದ್ ಮಹಮ್ಮದ್ ಅಖಿಲ್ ಶಾ ಖಾದ್ರಿ ರವರ 286ನೇ ಗಂಧ ಮಹೋತ್ಸವಕ್ಕೆ ಸೋಮವಾರ ಸಂಜೆ ಅದ್ದೂರಿಯಾಗಿ ಶ್ರದ್ಧಾಭಕ್ತಿಯಿಂದ ಗುರುಗಳು ಚಾಲನೆ ನೀಡಿದರು. ಇದು ಸೈಯದ್ ಮಹಮ್ಮದ್ ಅಖಿಲ್ ಶಾ ಖಾದ್ರಿ ಬೋಗ್ದಾದಿ ಅವರ ಗಂಧ ಮಹೋತ್ಸವವಾಗಿದ್ದು, channapatna ದ ಗಂಧ ಮಹೋತ್ಸವವು ಹಿಂದೂ ಮುಸ್ಲಿಂ ಸಮುದಾಯದಲ್ಲಿ ಭಾವೈಕ್ಯತೆಯನ್ನು ಮೂಡಿಸುವ ಪವಿತ್ರ ಹಬ್ಬಗಳಲ್ಲಿ ಒಂದಾಗಿ ಸುಮಾರು 4 ದಿನಗಳ ಕಾಲ ನಡೆಯುವ ಈ ಮಹೋತ್ಸವ ಅಖಿಲ್ ಶಾ ಖಾದ್ರಿ ದರ್ಗಾದಲ್ಲಿ ವಿಶೇಷ ಪೂಜೆ ಮತ್ತು ಪ್ರಾರ್ಥನೆಗಳಿಂದ ಶುರುವಾಗಿದ್ದು, ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಇದೇ ಸಂದರ್ಭದಲ್ಲಿ ಸಮಾಜ ಸೇವಕ ಹಾಗೂ SKBD ಮಾಲೀಕರಾದ ಸೈಯದ್ ಸಾದತ್ ಉಲ್ಲಾ ಸಕಾಫ್ ಅವರು ಮಾತನಾಡಿ, ಈ ವರ್ಷ ನಡೆಯುತ್ತಿರುವ ಗಂಧ ಮಹೋತ್ಸವವು 286ನೇ ವರ್ಷದ ಗಂಧ ಮಹೋತ್ಸವವಾಗಿದೆ. ಪ್ರತಿ ವರ್ಷ Gandha mahōtsava ಆಚರಣೆಯನ್ನು ಹಿಂದೂ ಮುಸ್ಲಿಂ ಸಮುದಾಯದ ಭಾವೈಕ್ಯತೆಯ ಸಂಕೇತವಾಗಿ ಆಚರಿಸಿಕೊಂಡು ಬರುತ್ತಿದ್ದೇವೆ ಎಂದು ತಿಳಿಸಿದರು.
ದೊಡ್ಡ ಗುರುಗಳು ಇವ್ರದ್ದು ಉರುಸ್ ಶರೀಫ್ 286ನೇದು. ಇದು ಎಲ್ಲ ಮುಸ್ಲಿಮ್ಸು ಹಿಂದೂಸ್ ಎಲ್ಲ ಎಲ್ಲ ಇಲ್ಲಿ ಗೌರವದಿಂದ ಎಲ್ಲ ಬರ್ತಾರೆ. ಎಲ್ಲರದು ಅಡಿಕೆ ಪೂರ್ತಿ ಆಗ್ತದೆ. ಅಣ್ಣ ತಮ್ಮದಿರಿಂದ ಎಲ್ಲ ಇದು ಗಂಧ ಮಾಡ್ತಾ ಇದ್ದೀವಿ. ಎಲ್ಲರೂ ಶಿವ ಎಲ್ಲರಿಗೂ ಚೆನ್ನಾಗಿ ಮಡಗಲಿ. ಆಕಲ್ ಶಗಾದ್ರಿ ಉರುಸು ಎಲ್ಲರೂ ಬನ್ನಿ ನೋಡಿ, ಎಲ್ಲ ಎಲ್ಲ ಒಳ್ಳೆ ಆಗ್ತದೆ. ಊರಿಗೆ, ನಮ್ಮ ಕರ್ನಾಟಕಕ್ಕೆ, ನಮ್ಮ ಇಂಡಿಯಾಕ್ಕೆ ಶಿವ ಒಳ್ಳೇದು ಮಾಡಲಿ, ಅಷ್ಟೇ ನಮ್ಮ ಪ್ರಾರ್ಥನೆ. ಊರಬ್ಬ, channapatna ಊರಬ್ಬ.
ಎಲ್ಲರಿಗೆ ನಮಸ್ಕಾರ. ಇವತ್ತು ದಿವಸ ಚನ್ನಪಟ್ಟಣದಲ್ಲಿ ಹಜರತ್ ಸೈಯದ್ ಮೊಹಮ್ಮದ್ ಆಕಿಲ್ ಶಾ ಖಾದಿದ್ ಗಂಧ 286ನೇ ಗಂಧ ನಡೀತಾ ಇದೆ. ಇವರು ಖಾದ್ರಿ ಗುರುಗಳು, ನಾವು ಎಲ್ಲರೂ ಅವ್ರ ಪೈಕಿಯವರು, ತಲೆಯಿಂದ ತಲೆ ಗಂಧ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆಮೇಲೆ ಭಕ್ತಿ, ಇವ್ರ ಭಕ್ತಿ ಅಲ್ಹಾಜ್ ಸೈಯದ್ ಸಾದುಲ್ಲಾ ಸಖಾಫ್ ಇವರು ಎಲ್ಲ ಪೂರ್ತಿ SKBD ಅವರು, ಫ್ಯಾಮ್ಲಿ ಅವರು ಪೂರ್ತಿ ಜುಮ್ಲಾ ಬ್ರದರ್ಸ್ ಎಲ್ಲ ಇದು ಗಂಧಗೆ full decoration, full highlight, full ಖುಷಿಯಿಂದ ಪ್ರೀತಿ ವಿಶ್ವಾಸದಿಂದ ಮಾಡ್ಕೊಂಡು ಬರ್ತಾವ್ರೆ. ಇಲ್ಲಿ ನಮ್ಮ ಕುಟುಂಬ, ಇಲ್ಲಿ ನಾನು ನಾನು ಈ ದರ್ಗಾಗೆ ಎಂಟನೇ ತಲೆ ನಮಗೆ. ನಾನು ಇಲ್ಲಿ ಸಜ್ಜಾದ ನಶೀನ್. ನಮ್ಮ ತಂದೆ ಇತ್ತು, ನಮ್ಮ ತಾತ ಇತ್ತು, ಮುತ್ತಾತ ಇತ್ತು. ನಮ್ಮೆಲ್ಲ ಕುಟುಂಬ ಅವರು ಸೇರಿ, ಪೂರ್ತಿ channapatna ಅವರು ಸೇರಿ, ಫಕೀರ್ ಬಗ್ದಾತಿಗಳು ಎಲ್ಲರೂ ಸೇರಿ, ಎಲ್ಲ ಶಿಷ್ಯಗಳು ಬಂದವ್ರೆ. ಎಲ್ಲ ಪೂರ್ತಿ ಕರ್ನಾಟಕದಿಂದ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಪೂರ್ತಿ ಇಂಡಿಯಾ ಬರ್ತಾರೆ.
ಇಂಡಿಯಾ, ಪೂರ್ತಿ ಇಂಡಿಯಾ ಎಲ್ಲ ಬರುತ್ತೆ ಒಂದು.
ಬನ್ನಿ, ನಾವು ಎಲ್ಲರೂ ಸೇರಿ ಈ ಗಂಧ ಮಾಡ್ತಾ ಇದ್ದೀವಿ.
ಗಂಧ ಮಾಡ್ತೀವಿ ಹಬ್ಬ.
ಆಮೇಲೆ ನಮ್ಮ ಪೊಲೀಸವರು ನಮಗೇನು ಭಾಳ ಸಪೋರ್ಟ್ ಮಾಡ್ತಾವ್ರೆ.
ಅವ್ರಿಗೆ ಶಿವ ಚೆನ್ನಾಗಿ ಮಾಡಲಿ.
ಶಿವ ಒಳ್ಳೇದು ಮಾಡಲಿ ಎಲ್ಲರಿಗೂ, ಶಿವ ಒಳ್ಳೇದು ಮಾಡಲಿ, ಶಿವ ಶಿವ ಒಳ್ಳೇದು ಮಾಡಲಿ. ಇದು ಆಕಲಿ ಶಾ ಖಾದ್ರಿ ಗುರುಗಳು, ಅದು ಗಂಧ ಇದು. ನಾವು ಎಲ್ಲರಿಗೂ ಈ ಗಂಧದ ಶುಭಾಶಯಗಳು ಹೇಳ್ತೀವಿ.
ಈ ಕಾರ್ಯಕ್ರಮದಲ್ಲಿ ಎಸ್ಕೆ ಹಿಂದೂ ಫುಡ್ ಮಾಲೀಕ ಡ್ಯಾನಿಶ್, ನಗರಸಭೆ ಸದಸ್ಯ ಲಿಯಾಕತ್ ಅಲಿಖಾನ್, ಇಮ್ರಾನ್ ರಫಾಯಿ, ಮುನ್ಸೂರ್ ಇನ್ನೂ ಹಲವಾರು ಮುಖಂಡರು ಪಾಲ್ಗೊಂಡಿದ್ದರು.